ಸೀತಾಫಲ ಬೇಕೇನಕ್ಕ? ಸೀತಾಫಲ ಚೆನ್ನಾಗವೆ, ಹಣ್ಣಾಗಿರೋ ಸೀತಾಫಲ ಬೇಕಾದ್ರೆ ತಗೊಳ್ರಕ್ಕ. ಸೀತಾಫಲ ಬೇಕೇನಕ್ಕೋ? ಸೀತಾಫಲ, ಸೀತಾಫಲ ಬೇಕೇನಕ್ಕೋ? ಸೀತಾಫಲ, ಸೀತಾಫಲ ಬೇಕಾ? ಸೀತಾಫಲ ಬೇಕಾ? ಅಯ್ಯೋ, ಆವಾಗಿಂದ ಸುತ್ತಾಡ್ತಾ ಇದ್ದೀನಿ, ಯಾರು ತಗೊಂಡಿಲ್ಲ. ಲೇ ನಿಂತ್ಕೊಳ್ಳಲ್ಲೇ, ಎಷ್ಟೇ ಸೀತಾಫಲ? ಏಯ್ ಎಷ್ಟೇ? ಎಷ್ಟು ಒಂದೊಂದು ಕಾಯಿ? ಅಜ್ಜಿ ಒಂದೊಂದು ಕಾಯಿ ಹತ್ತತ್ತು ರೂಪಾಯಿ ಅಜ್ಜಿ. ಏನು ಒಂದೊಂದು ಕಾಯಿ ಹತ್ತತ್ತು ರೂಪಾಯಿ? ಹ್ಞೂ, ಏನು ಇವತ್ತೇ ದೊಡ್ಡೋಳಾಗ್ಬಿಡ್ಬೇಕು ಅನ್ಕೊಂಡಿದ್ಯಾ? ಇಲ್ಲ ಅಜ್ಜಿ, ಅಲ್ಲಿ ಕಾಡ್ಕೋಗಿ ಕಿತ್ಕೊಂಬರೋದಲ್ಲ, ಅದಕ್ಕೆ ಹತ್ತತ್ತು ರೂಪಾಯಿ ಅಜ್ಜಿ ಒಂದೊಂದು ಕಾಯಿ. ಕಾಡ್ಕೋಗಿ ಯಾಕೆ ಕಿತ್ಕೊಂಬತ್ತೀಯಾ? ನಿಮ್ಮ ಮನೆ ಹಿಂದ್ಗಡೆ ಇತ್ಲದಲ್ಲ, ಅದ್ರಾಗೆ ಬೆಳಿ. ಲೇ ಬರ ಇಲ್ಲಿ. ಅಜ್ಜಿ ನೀನು ತಗೊಳಲ್ಲ ಮಾಡಲ್ಲ, ಸುಮ್ಮನೆ ನಾನು ಓದ್ತೀನಿ. ನೋಡ್ದಂಗೆ ಇವಳಿಗೆ ಎಷ್ಟು ದುರಂಕರ ಅದೇ. ಹಾಂ, ತಿನ್ಕೊಂತೀನಿ ಮುಂಡಿಲ್ಕ.
ಮೌ, ಯಾಕಮ್ಮ ಇಲ್ಲಿ ನಿಂತಿದ್ಯಾ?
ಅಲ್ಲೇ ಅವಳು ನಿನ್ನ ಸೌತಿ ಮಗಳು, ಅವಳು ದೊಡ್ಡೋಳು ಸವಿತಿ ಸೀತಾಫಲಗಳು ಎತ್ಕೊಂಬಂದಿದ್ಲು. ಎಷ್ಟೇ ಅಂತಂದ್ರೆ ಹತ್ತು ರೂಪಾಯಿಗೆ ಒಂದು ಅಂತಾಳಲ್ಲ.
ಹತ್ತು ರೂಪಾಯಿ ಅಂತೆ ಒಂದು?
ಹ್ಞೂ, ನಾನು ಕೇಳಿದ್ಕ ನಾವು ಕಾಡ್ಕೋ ಕಿತ್ಕೊಂಬತ್ತೀರ ಅಜ್ಜಿ, ಹತ್ತು ರೂಪಾಯಿ ಒಂದು ಅಂತಾಳಲ್ಲ ಅವಳ.
ಅಯ್ಯ ಬಾಮ, ಅವ್ರು ಯಾವ್ಯಾವ ಕೈಗಳಾಗ ಮುಟ್ಟಿರ್ತಾರೆ ನಾ ಗಲೀಜು. ನಾನು ಯೂಟ್ಯೂಬಾಗ ನೋಡಿದ್ದೀನಿ, ಮೈಸೂರು ಪಾಕ್ ಮಾಡೋಣ ಬಾ, ಜಾಸ್ತಿ ತುಪ್ಪ ಹಾಕ್ಬಿಟ್ಟು ಮೈಸೂರು ಪಾಕ್ ಮಾಡ್ಕೊಡ್ತೀನಿ ಬಾ ತಿನ್ನಿ ಅಂತೆ. ಏನೋ ಅವು ತಿನ್ನೋದು. ಯಾವಾಗ ನಾ ತೋಟ ಕಡೆ ಹೋದಾಗ ಕಿತ್ಕೊಂಬರ್ರಿ ಬಾ.
ಅಯ್ಯ ನಡಿ. ಲೇ ಎಷ್ಟು ದಪ್ಪ ಇದ್ವಿ, ಚೆನ್ನಾಗಿದ್ವಿ ಹಣ್ಣುಗಳು. ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟರು ಪರವಾಗಿಲ್ಲ. ಏನೋ ಇಪ್ಪತ್ತು ರೂಪಾಯಿಕ ಮೂರು ಮಾಡ್ಕೊಂಡು ಕೊಡ್ತಾಳೇನೋ ಅಂತಂದ್ರೆ ಅವಳು ಬರೋ ಇಲ್ಲಿ ನೋಡ್ದ.
ಅವಳಮ್ಮನ ಅವಳಲ್ಲ, ಅವಳಮ್ಮನ ಲಂಕನಿ ಅವಳೆಲ್ಲ ಹೇಳ್ಕೊಟ್ಟಿರ್ತಾಳೆ ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಡ ಅಂತ, ಅದಕ್ಕೆ ಅವು ಬರಲ್ಲ ಅವನು.
ಹ್ಞೂ ಸರಿ ನಡಿ. ಸೀತಾಫಲ ಬೇಕೇನಕ್ಕ? ಸೀತಾಫಲ ಚೆನ್ನಾಗವಕ್ಕ ಹಣ್ಣುಗಳು, ಅದೆಲ್ಲ ದ್ವಾರಕ್ಕೆ ಬಂದವೆ. ಬೇಕೇನಕ್ಕ? ಯಾರ್ಕಂಡ್ ಬೇಕಾ ತಕೊಳ್ರಕ್ಕ. ಸೀತಾಫಲ ಬೇಕಾ? ಸೀತಾಫಲ. ಏನು ಸವಿತಾ ನಂಬಿದಿ ಕಡೆ ಬಂದ್ಬಿಟ್ಟಿದ್ಯಾ? ಸೀತಾಫಲ ಬೇಕೇನಣ್ಣ? ತಕೊಳ್ರಣ್ಣ, ಚೆನ್ನಾಗವೆ. ಅಣ್ಣ ಅಂತ ಕೂಗ್ಬೇಡ ಸವಿತಾ, ನೀನು ಅಣ್ಣ ಅಂತ ಕೂಗಿದ್ರೆ ನಂಗೆ ಬೇಜಾರತ್ತೈತೆ. ಅಣ್ಣ ಬೇಕಾದ್ರೆ ತಗೊಳ್ರಿ, ಇಲ್ಲಾಂದ್ರೆ ಬೇಡ ಅನ್ರಿ, ನಾನು ಓದ್ತೀನಿ ಬೇರೆ ಕಡೆ ಮಾರಕ್ಕ. ಸರಿ ಸರಿ, ಬೇಕು ಬೇಕು. ಆ ಬುಟ್ಟಿ ಎಲ್ಲ ನಾನೇ ತಗೊಂತೀನಿ, ಕೊಟ್ಬಿಡು. ಅಂದರೆ ನನ್ನ ಮಾತು ಕೇಳು, ನಾನು ನಿನ್ನ ಮದುವೆ ಆಗ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ. ನಿಮ್ಗೆ ಒಂದೊತ್ತು ಊಟಕ್ಕೂ ಕಷ್ಟ, ನಾನು ಚೆನ್ನಾಗಿ ನೋಡ್ಕೊಂತೀನಿ ನನ್ನ ಮದುವೆ ಆಗಿ ಸವಿತಾ. ನಾವು ಊಟ ತಿಂದಿರ ಸತ್ತೋದ್ರೂ ಪರವಾಗಿಲ್ಲಣ್ಣ, ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ. ನಮ್ಮಮ್ಮನು ನಮ್ಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟವಳು, ಕೆಟ್ಟ ಬುದ್ಧಿ ಹೇಳ್ಕೊಟ್ಟಿಲ್ಲ. ನಿಮ್ಗೂ ಮನೆಗೆ ಹೆಂಡತಿ ಮಕ್ಳವ್ರೆ, ಅವ್ರನ್ನ ಸಾಕೋಗ್ರಿ. ಯಾಕಣ್ಣ ಹಿಂಗೆ ಮಾತಾಡ್ತೀಯ ನೀನು? ಅವಳನ್ನೂ ಸಾಕ್ತೀನಿ, ನಿನ್ನೂ ಸಾಕ್ತೀನಿ, ಮದುವೆ ಮಾಡ್ಕೊ ಸವಿತಾ ನನ್ನ. ಅಣ್ಣ ನಿನ್ನ ವಯಸ್ಸೇನು ನನ್ನ ವಯಸ್ಸೇನು, ಏನಣ್ಣ ಹಿಂಗೆ ಮಾತಾಡ್ತೀಯ ನೀನು? ಕೋಪ ಮಾಡ್ಕೊಂಬೇಡ ಸವಿತಾ, ನಿಮ್ಗೆ ಬಡತನ, ನಿಮ್ಮ ಅಮ್ಮನು ನಿಮ್ಗೆ ಮದುವೆ ಮಾಡೋ ಶಕ್ತಿ ಇಲ್ಲ. ಹಾಂ, ಒಂದೊತ್ತು ಊಟಕ್ಕೂ ಕಷ್ಟ, ಒಂದಿನ ಸೊಪ್ಪು ಮಾರ್ತೀರಿ, ಒಂದಿನ ಹಣ್ಣುಗಳು ಮಾರ್ತೀರಿ. ನೋಡಿ ಇದೆಲ್ಲ ಬೇಕಾ? ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ, ನನ್ನ ಮದುವೆ ಮಾಡ್ಕ. ಅಣ್ಣ ನೀನು ಹಿಂಗೆಲ್ಲ ಮಾತಾಡಬೇಡ, ನಮ್ಮ ಅಪ್ಪನಿದ್ದಂಗೆ ನೀನು. ನಾವೇನೋ ಕಷ್ಟ ಬೀಳ್ತೀವಿ, ನಮ್ಮ ಜೀವನ ನಾವು ನೋಡ್ಕೊಂತೀರಿ. ನೀನು ಇನ್ನೊಂದ್ಸರಿ ಹಿಂಗೆಲ್ಲ ಮಾತಾಡ್ಬೇಡಣ್ಣ. ಏನ ನಾನು ನಿಮ್ಮ ಅಪ್ಪನಿದ್ದಂಗೆ? ಹಾಂ, ಏನು ಮಾತ್ರಿಗೆ ಮಾತಾಡ್ತಾ ಇದೀಯಾ? ಹ್ಞೂನಣ್ಣ, ನಮ್ಮ ಅಪ್ಪನಿದ್ದಂಗೆ ನೀನು, ಹಾಗೆಲ್ಲ ಮಾತಾಡ್ಬೇಡಣ್ಣ. ನಾವೇನಾದರೂ ಮಾಡ್ಕೊಂತೀರ, ಉಪವಾಸನೇ ಇರ್ತೀರ, ಬಡವ್ರೇನು ಮಕ್ಳಂತ ಇಷ್ಟು ಬೀಳಾಗೆ ನೋಡ್ಬೇಡಣ್ಣ. ನಾನು ಅದೇ ಹೇಳ್ತಾ ಇರೋದು, ನೀವು ಬಡವರಲ್ಲ, ಅದಕ್ಕೇನೋ ನಿಂಗೊಂದು ಬಾಳ್ ಕೊಡೋಣ ಅಂತ. ನೀನೇನು ಭಾಳ ಕೊಡ್ಬೇಡಣ್ಣ, ಹುಡ್ಸಿದ್ದೇವ್ರು ಯಾವತ್ತೂ ಉಳ್ಮೇಯ್ಸಲ್ಲ, ನಮ್ಮ ಪಾಡ್ ನಮ್ಮದು. ನಿಮ್ಮ ಅಮ್ಮನ ಮಾತು ಚೆನ್ನಾಗಿ ಹೇಳ್ಕೊಟ್ಟವಳು ನಿಂಕ.
ನಮ್ಮ ಅಮ್ಮನ ಹೇಳ್ಕೊಟ್ಟಿಲ್ಲಣ್ಣ, ನಮ್ಮ ಜೀವನ ನಮಗೆ ಪಾಠ ಕಲಿಸೈತೆ. ನಮ್ಮ ಕಷ್ಟ ಅಂತ ಹೇಳ್ಬಿಟ್ಟು ಕೆಟ್ಟ ದಾರಿ ಹಿಡಿಯೋಕತ್ತೈತ, ಅದೆಲ್ಲ ಬೇಡಣ್ಣ. ಇವತ್ತು ಹುಟ್ಟಿದ್ರೆ ನಾಳೆ ಸಾಯಬೇಕು, ನಾವು ಸತ್ತೋದ್ರೂ ಪರವಾಗಿಲ್ಲ, ಇಂಥ ಕೆಲಸ ಮಾಡಲ್ಲ. ಇನ್ನೊಂದ್ಸತಿ ನೀನು ಹಿಂಗೆಲ್ಲ ಮಾತಾಡ್ಬೇಡಣ್ಣ. ಏಯ್, ಹೇಳದ್ ಮಾತು ಕೇಳ್ತೀಯ ಇಲ್ಲೇ? ನನ್ನ ಮದುವೆಗೆ ನೀನು ಚೆನ್ನಾಗಿ ನೋಡ್ಕೊಂತೀನಿ. ನಾವು ಇಷ್ಟೊತ್ತು ಒಳ್ಳೆ ಮಾತಾಗಿ ಹೇಳಿದ್ದೀನಿ, ನೀನು ತಿರ್ಗಾ ಹಿಂಗೆ ಮಾತಾಡಿದ್ಯ ಅಂದರೆ ನೋಡಿ ನಾನು ಆಮೇಲೆ. ಏನು ಸವಿತಿ ಹತ್ರ ಸೀತಾಫಲಕ್ಕೆ ತಕೊಂತ ಇದೆಯೇನಾ? ಹ್ಞೂ ಬಾರೆ, ತಕೊಂತ ಇದ್ದೀನಿ. ಎಷ್ಟು ಅಂತ ಕೇಳ್ತಾ ಇದ್ದೀನಿ. ಅಯ್ಯ ಚೆನ್ನಾಗವು ತಕ ನೋಡಿ, ಎಷ್ಟು ತಪ್ಪವೆ. ಎಷ್ಟು ಸವಿತಿ ಅಕ್ಕ? ಒಂದು ಹತ್ತು ರೂಪಾಯಿ. ಏ ಕೊಡು ಪಾಪ, ನಮ್ಮ ಯಜಮಾನ್ ಕೊಡ್ತಾನೆ, ನೀನು ಕೊಡಮ್ಮ, ಒಂದು ಹತ್ತು ಕಾಯಿ ಕೊಡಮ್ಮ. ಅಯ್ಯ ಕೊಡು ಪಾಪ, ಅವರು ಕಾಡ್ಕೋಗಿ ಕಿತ್ಕೊಂಬತ್ತಾರೆ ಕಷ್ಟ ಬಿದ್ದು. ಹ್ಞೂ ಎಷ್ಟು ಬೇಕಷ್ಟು ಎತ್ಕೊಂಡೋಗು, ಕಾಸು ಕೊಡ್ತೀನಿ ನಾನು. ಆಯ್ತೇನೆ ಸವಿತಿ ಊಟ? ಹ್ಞೂ ಆಯ್ತಕ್ಕೋ, ನಮ್ಮ ಅಮ್ಮನ ಕೆಲ್ಸಕ್ಕೋಗಿದ್ಲು, ನೆನ್ನೆ ಕಿತ್ಕೊಂಬಂದಿದ್ಲು. ಅದಕ್ಕೆ ನಮ್ಮ ಅಮ್ಮನ ಕೆಲ್ಸಕ್ಕೋಗೋಳಲ್ಲ, ಇಲ್ಲಿ ಮನೆಗೆ ಇಕ್ಕಿದ್ರೆ ಓದ್ತವೆ ಅಂದ್ಬಿಟ್ಟು ಅದಕ್ಕೆ ಎತ್ಕೊಂಬಂದಕ್ಕೋ. ಸೊಪ್ಪೇನೇನು ಬೇಕೇನಕ್ಕ ಮನೆಗದ್ದೆ? ಸೊಪ್ಪು ಅದೇನಾ? ಅಕ್ಕೋ ಅದೇ ಚೆನ್ನಾಗದ ಸೊಪ್ಪು, ಹದಿನೈದು ರೂಪಾಯಿ ಕಟ್ಟು ಬೇಕು. ಆಮೇಲಿಂದ ಒಂದು ಎರಡು ಕಟ್ಟು ತಂದ್ಕೊಡ್ತೀಯಾ? ಹ್ಞೂ ಆಯ್ತಕ್ಕ ತಂದ್ಕೊಡ್ತೀನಿ. ಎರಡು ಕಟ್ಟು ಸಾಕಕ್ಕ? ಒಂದು ಕಟ್ಟೆ ಸಾಕು, ಬಸ್ಸಾರು ಮಾಡೋಣ ಅಂದಿದ್ಕೆ ಎರಡು ಕಟ್ಟು ಬೇಕು ಸಾಕು. ಎಷ್ಟು ಜನ ತಿನ್ಬೇಕು? ಹ್ಞೂ ತಂದ್ಕೊಡ್ತೀನಿ ಹೇಳಕ್ಕ ಆಮೇಕ್ಕ. ಇನ್ನೇನೇನು ತರಕಾರಿ ಅವ? ಇನ್ನೇನು ಇಲ್ಲಕ್ಕೋ, ನೆನ್ನೆ ಎಲ್ಲ ಮಾರ್ಬಿಟ್ನೆ, ಒಂದಷ್ಟು ತರಕಾರಿ ಇದ್ವು ನೆನ್ನೆ ಮಾರ್ಬಿಟ್ನೆ. ಹೂಗ್ಲವ ಅಷ್ಟೇ, ಶಾಮಂತ್ ಹೂಗ್ಲು. ಎಷ್ಟು ಕೆ ಜಿ ಅಕ್ಕ? ನಲ್ವತ್ತು ರೂಪಾಯಿ ಕೆ ಜಿ. ನಿಂಕಾದ್ರೆ ಮೂವತ್ತು ರೂಪಾಯಿ ಹಾಕಕ್ಕ. ಕೆ ಜಿ ಮೂವತ್ತು ರೂಪಾಯಿ. ಚೆನ್ನಾಗಿ ಹೋಗೋ ಶಾಮಂತ್ ಹೂಗ್ಲು. ಹೆಂಗೋ ಸೋಮವಾರಕ್ಕೆ ಬೇಕು. ಒಂದು ಕೆ ಜಿ ಶಾಮಂತ್ ಹೂವನ ಎರಡು ಕಟ್ಟು ಸೊಪ್ಪು ಎತ್ಕೊಂಬಂದು ಆಮೇಲೆ ತಂದ್ಕೊಡ್ತೀಯಾ? ಹ್ಞೂ ಸರಿ ಅಕ್ಕ ತಂದ್ಕೊಡ್ತೀನಿ.
ಏನೇ ಸವಿತಿ, ನೀನ್ ಬಂದ್ಬಿಟ್ಟಿದ್ಯಾ? ನಿಮ್ಮ ಅಮ್ಮನೇ ತಲ್ಲ?
ನಮ್ಮ ಅಮ್ಮನ ಇಲ್ಲಕ್ಕೋ ಕೆಲ್ಸಕ್ಕೋಗೋಳೆ, ಅದಕ್ಕೆ ನಾನು ಬನ್ನೆ.
ಹೌದಾ? ನಾನು ಕೂಗಿದ್ರಮ್ಮ, ನಾನು ಹೋಗಿಲ್ಲ.
ಅದ್ಯಾರನ್ನ ಪಾತಿ ಹಂಗೆ ಬೇಕು ಮತ್ತವಳೆ?
ಅದ್ಯಾರನಮ್ಮ ಬರ್ಲಿ ಇರು ಕೇಳೋಣ. ಏ ಯಾಕೆ ಪಾತಿಮ್ಮ ಹಂಗ್ ಬೈತಾ ಇದೀಯಾ? ಯಾವ್ದಕ್ಕೂ ಬೈಲಿ ಗೌರಿದು ಅಕ್ಕ, ನಮ್ದಕ್ಕೂ ಗಂಡ ಮುಂಡೆ ಮಗ ಇದಾನಲ್ಲ, ಅವನದಕ್ಕೂ ಬೈತಾ ಇದ್ದೀನಿ. ಓ ಸವಿತಾಕ್ಕೂ ಸೀತಾಫಲ ತಗೊಂಬಂದಿದೆ, ಎಷ್ಟಕ್ಕೂ ಸವಿತಾ?
ಅಕ್ಕ ಹತ್ತು ರೂಪಾಯಿಗೆ ಒಂದು.
ಕಡಿಮೆದು ಮಾಡ್ಕೋ ಸವಿತಾ.
ಇಪ್ಪತ್ತು ರೂಪಾಯಿಗೆ ಮೂರು ಕೊಡ್ತೀನಿ ತಕ್ಕಕ್ಕ. ಹಂಗಾದ್ರೆ ನಂಗೆ ನಲ್ವತ್ತು ರೂಪಾಯಿ ಕೊಟ್ಬಿಡೆ ಸವಿತಿ. ಹ್ಞೂ ಸರಿ ಆಯ್ತಕ್ಕ.
ಏ ಯಾಕೆ ಪಾತಿಮ್ಮ ನಿಮ್ಮ ಯಜಮಾನ್ ಬೈತಾ ಇರೋದು? ನಮ್ದಕ್ಕೂ ಗಂಡ ಇದಾನಲ್ಲ ಗೌರಿ ಅಕ್ಕ, ಅವನದು ಹತ್ರ ನಂದು ಸಾಕು ಸಾಕಾಗಿ ಹೋಗಿದೆ ಹೋಗಿ. ಏನು ಹೇಳೋದು ಅವನದಕ್ಕೆ? ಬೇಗ ಅಡುಗೆ ಮಾಡು, ಬೇಗ ಅಡುಗೆಕ್ಕೂ ಮಾಡು, ಅಡುಗೆಕ್ಕೂ ಮಾಡು ಅಂತಾನೆ. ಅವನದಕ್ಕೂ ಕೆಲ್ಸಕ್ಕೆ ಹೋದ ಹತ್ತು ಗಂಟೆಗೆ, ಐದು ಗಂಟೆಗೆ ಅಡುಗೆದು ಮಾಡು ಅಡುಗೆದು ಮಾಡು ಅಂತಾನೆ. ಅದಕ್ಕೆ ಬೈಕೊಂಬತ್ತಾ ಇದ್ದ ಗೌರಿದು ಅಕ್ಕ. ಇವಾಗ ಹೋಗ್ತಾ ಇದ್ದಾನೆ ನೋಡಿ ಬಟ್ಟೆದು ಹಾಕೊಂಡು ಕೆಲ್ಸಕ್ಕೆ. ಏ ಪಾಪ ಏನ ಹಳ್ಳಿ ಕಡೆ ಎಲ್ಲ ಸುತ್ತಬೇಡ, ಬಿಸಿಲಲ್ಲ. ಬೆಳಗ್ಗೆದು ಹೋಗ್ಬೇಕಲ್ಲ ಗೌರಿದು ಅಕ್ಕ, ಬೆಳಗ್ಗೆನೆ ಹೋದ್ರೆ ಬಿಸಿಲಕ್ಕೂ ಇರೋದಿಲ್ಲ, ತಣ್ಣಕ್ಕೆ ಇರುತ್ತೆ. ಇವಾಗ ಹೋಗಿ ಮಧ್ಯಾಹ್ನ ಬಂದು ಬಂದ್ಬಿಡ್ಬೋದು ಅಲ್ಲ. ಅವ್ರದಕ್ಕೂ ಎಷ್ಟು ಹೇಳಿದ್ರು ಕೇಳೋದಿಲ್ಲ ಗೌರಿದು ಅಕ್ಕ. ಗೌರಿದಕ್ಕ ನಿಮ್ದಕ್ಕೂ ಇವತ್ತು ಕೆಲ್ಸಕ್ಕೂ ಹೋಗಿಲ್ಲ? ಇಲ್ಲ ಪತಿಮ ಹೋಗಿಲ್ಲ.
ಲೇ ಗೌರಿ, ಬೆಳಗ್ಗೆ ಒಂದು ತುತ್ತು ಬೇಯಿಸಿಬಿಟ್ರೆ ಯಾವಾಗ ನೋಡು ಬೀದಾಗೆ ಬಿದ್ದಿರ್ತೀಯ, ಅವ್ರ ಮನೆ ಹತ್ರ ಇವ್ರ ಮನೆ ಹತ್ರ. ನಿಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನೆ? ಹಾಂ ಹಾಂ ಸೊಗಸು ಮಾಡ್ಕೊಂಬಿಡೋದು ತಿರ್ಗೋದು.
ಗೌರಿದು ಅಕ್ಕ ನಿಮ್ದಕ್ಕೂ ಕಿರ್ತು ಅತ್ತೆ ಬಂದಿದೆ ನೋಡಿ. ಅಯ್ಯ ಹೋಗಮ್ಮ, ಅಮ್ಮನ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೆ ಸಾಕಾತತೆ. ಬೆಳಗ್ಗೆ ಅಡುಗೆ ಮಾಡಿಬಿಟ್ಟು ಬಟ್ಟೆಗೆ ಹೋಗ್ಬಿಟ್ಟು ಬಂದಿದ್ದೀನಿ. ಎತ್ತ ಹೋಗಿದ್ಲು, ಏನ್ ಕೆಲಸ ಮಾಡೋಳೆ ಏನಿಲ್ಲ ಅಂತ ನೋಡಲ್ಲ, ಹಿಂಗ ಬಂದ ಬಡ್ಕೊಂತಾಳೆ ರೋಡಾಗ.
ನೋಡ್ದ ಇವಳ ನನ್ನ ಮಾತುಗಳನ್ನ ಕೇಳಿಸ್ಕೊಂತಾಳೆನಾ? ಲೇ
ಏನ
ಏನು ಏನೇನೇ ಮನೆಗೆ ನ್ಯಾಯ ಕೆಲಸ ಮಾಡಲ್ಲ ಏನೂ ಇಲ್ಲ. ಬೆಳಿಗ್ಗೆ ಇಟ್ಟು ಕಲ್ಸಿದ್ಯಾ ಗಟ್ಟಿಗೆ ಆಗೋಗದೆ.
ನೀನ್ ಮಾಡಿದ ತಕ್ಷಣ ತಿಂದಿರಾ ಮನೆ ಮನೆ ತಿರ್ಕೊಂಡಿರು.
ಏನ ಅದನ್ನೇ ತಿನ್ಸಾಯೋಗುವ, ನೀನೇ ತಿನ್ಸಾಯೋಗೆ ನಂಗೇನು ಅಂತಗಾಚಾರ? ನಿಂಕ ದಿಗ್ಲು ಭಯ ಇಲ್ಲೇ, ನಿನ್ ಗಡಿ ಮಿತ್ತೋಳು ನೀನು ಬೀದಿ ಬಸ್ವಿ ಇದ್ದಂಗೆ. ನೀನ್ ಕೇಳೋರು ಕೇಳೋರು ಯಾರು ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆನೂ ಇಲ್ಲ.
ಮಾ ನಮ್ಮ ಅತ್ತೆ ಹತ್ರ ಬೆಳಗ್ಗೆಯಿಂದ ಸಾಯಂಕಾಲ ಬಿಡುವಿಲ್ದಿರ ಕೆಲಸ ಮಾಡಿದ್ರು ಯಮನ್ ಬೀದಾಗ ಬಂದು ಬಡ್ಕೊಳೋದು ತಪ್ಪಲ್ಲ. ಇವತ್ತಿಗೂ ನನ್ನ ಮದುವೆ ಆಗಿ ಇಷ್ಟು ದಿನ ಆಗೈತೆ, ಮನೆಗೆ ಬಂದು ಏನನ್ನ ಮಾತಾಡಿರೋದು ನಾನು ನೋಡಿಲ್ಲ. ಯಾವಾಗ ನೋಡು ಬೀದಾಗೆ ಬಡ್ಕೊಬೇಕು ಯಮನು.
ನಿನ್ ಜೊತೆಗೆ ಆಗ ಆ ಕಮಲಿ ಒಬ್ಳು, ಈಗ ಈ ಪಾತಿ ಒಬ್ಳು, ಇಬ್ರು ಸೇರ್ಕೊಂಬಿಟ್ರೆ ಇನ್ನೇನಿಲ್ಲ. ಈ ಬೆಟ್ಟನ್ ಕಿತ್ತಿ ನಾನು ಬೆಟ್ಟಕ್ಕೆ ಬಿಡ್ತೀನಿ ಅಂತ ಮುಂಡಿಗ್ಲಿ ನೀವು.
ಏಕೆ ಇವ್ರದಕ್ಕೂ ಅಜ್ಜಿ, ನಮ್ದಕ್ಕೂ ಸುದ್ದಿ ನಿಮ್ದಕ್ಕೂ ಯಾಕೆ ಮೂ ಮುಚ್ಕೊಂಡು ಹೋಗಿ.
ನೋಡ್ದ ಅವಳು ನಿಂತಿರೋದು ಪಾತಿ ಹೆಂಗ ನೋಡ್ತಾಳೆ ನೋಡು ನುಂಗಂಗೆ. ಏ ಪಾತಿ ಮೈ ಎಲ್ಲನೂ ಕಳ್ ಸುಮ್ಮನೆ ಇರೇ, ನಾವ್ ಹೇಳೋದು ಅಮ್ಮನ್ ಕೇಳ್ಸಲ್ಲ. ಏ ಏನೇ ಅದು ಕಮಲಿ, ಏನದು ಜೋರಾಗಿ ಮಾತಾಡು.
ನಡಿಯಮ್ಮ ತಾಯಿ ನಡಿ, ಹೋಗೋರು ಬರೋರೆಲ್ಲ ನೋಡ್ಕೊಂಡು ಹೋಗ್ಬೇಕು ನೀನ್ ರಾಮಾಯಣನ. ಯಾರನ್ನ ಕೇಳಿಸ್ಕೊಂಡವ್ರು ಮನೆ ಕೆಲಸ ಮಾಡ್ತಾಳ ಇಲ್ಲ ಇವಳು ಮನೆ ಮನೆ ತಿರ್ತಾಳ ಅನ್ಕೊಬೇಕು.
ಇವತ್ತು ಕೆಲ್ಸಕ್ಕೂ ಹೋಗಿಲ್ಲ, ಬಿದ್ದಿದ್ರಿ ಮನೆಗ್ಲಾಗ. ಏನ ಕೆಲ್ಸಕ್ಕೆ ಹೋಗತ್ರ ಮಾತಾಡೋದಲ್ದ್ರೆ ಇಲ್ಲೂ ಮಾತಾಡ್ಬೇಕಾ? ಮನೆಗ್ಲಾಗಿರೋ ಕೆಲ್ಸಕ್ಕೆ ಮಾಡಿದ್ರೆ ಆಗಲ್ಲ.
ಲೇ, ನೀರ್ ಕಾಯಿ ಸಿಕ್ಬಿಟ್ಟು ಬಟ್ಟೆಗಳು ಕೊಡ್ತೀನಿ ಅಂತ ಬಂದವಳು ಹಿಂಗೆ ಬೀದಾಗ ಬಂದು ನಿಂತ್ಕೊಂಡಿದ್ಯಾ? ಬಟ್ಟೆಗಳೆಲ್ಲ
ಇದೇನಿದು ನೀರ್ ಹಟ್ಕೊಂಡು ಬಟ್ಟೆಗ್ಲಾಕಂದಿರ ಬಂದಿದ್ಯಾ?
ಬಟ್ಟೆಗಳು ಎತ್ಕೊಳ್ಳೋಣ ಅಂತಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ಬೀರು ಬೀಗ ಹಾಕಿ ನಡುವಾಗ ಸಿಕ್ಕಾಕೊಂಡಿರ್ತೀಯ. ಇನ್ನು ಬಟ್ಟೆಗಳಿಲ್ದಿರ ಓಡಾಡ್ಬೇಕು ನಾನು. ಏನೋ ಅದ್ರಾಗ ಯಮನ್ ಕಟ್ ಕಟ್ಟು ಇಕ್ದಂಗೆ ಬೀರು ಬೀಗ ಹಾಕೊಂಡು ಓಡಾಡ್ತಾ ಇರ್ತಾಳೆ.
ಮತ್ ನೋಡು, ನಾನು ಕೇಳ್ತಾ ಇದ್ರೆ ಹಂಗೆ ನಿಂತಿರೋದು. ಇವ್ನು ಅಟ್ಟುರ್ದೋಗ ಇಲ್ಲೆಲ್ಲ ಎಷ್ಟು ಜನ ಹೆಂಗಸ್ರವ್ರೆ, ನೆಟ್ ಬನ್ನಿ ನಿಕ್ಕರೆಗೆ ಬಂದಿದ್ಯಾ? ನಿಂಕೇನ್ ಮಾನ ಮರ್ಯಾದೆ ಏನು ಇಲ್ಲೇನಾ? ಲೇಯ್
ಮಾವನ್ಕ ಬಟ್ಟೆಗಳು ಅಂತ ಕೊಡಕ್ ಬಟ್ಟೆಗಳು ಯಾವಾಗ ನೋಡು ಬೀರು ಬೀಗ ಹಾಕೊಂಡಿರ್ತೀಯಲ್ಲ.
ಹ್ಞೂ ಬೀಗ ಹಾಕ್ತೀರ ಹಂಗೆ ಬಿಟ್ಬಿಡ್ತೀನಿ. ಇರೋದು ಬರೋದು ಯಾರನ್ನ ಎತ್ಕೊಂಡು ಹೋಗ್ಲಿ, ಆಮ್ಯಾಕ್ ನನ್ ಚಿಪ್ಪೆ ಗತಿ. ಅದಕ್ಕೆ ಹಿಂಗೆ ಬಂದೆ ಬೀಗಕ್ಕ, ನಡಿ ಬಟ್ಟೆಗಳು ಕೊಡ್ತೀನಿ.
ಅಪ್ಪ ದೇವ್ರೆ, ನೀನೇ ಕರ್ಕಂತೀಯ ಇಲ್ಲ ನಾನೇ ಬಂದ್ಬಿಡ್ಲಾ? ಈ ಬಾಳ್ ಬಾಳೋದಕ್ಕಿನ್ನ ನೀನೇ ಕರ್ಕೊಂಬಿಡಪ್ಪ, ನನ್ಗೆ ಸಾಕಾಗೋಗ್ಬಿಟ್ಟೈತೆ ಇವಳ ಹತ್ರ.
ಅಯ್ಯೋ ಗೌರಿದಕ್ಕ, ನಿಮ್ದಕ್ಕೂ ಅತ್ತೆ ಏನು ತಲೆನೇ ತಿಂದ್ಬಿಡುತ್ತೆ ಹೋಗಿ. ಅಮ್ಮ ಒಂದಿನ ಕೆಲ್ಸಕ್ಕೆ ಹೋಗ್ದಿರ ಮನೆಗಿದ್ರೆ ಹಬ್ಬ ಪಾಪ ತಲೆನೇ ತಿಂದಾಕ್ತಾಳೆ. ಲೈ ಸವಿತಿ, ಎಷ್ಟೊತ್ತಿನ ತೂಕ ಎತ್ಕೊಂಡಿದ್ಯಾ? ಹೋಗೆ ಹೋಗಿ ನಾ ಮುಂದಕ್ಕೆ ಹೋಗಿ ಯಾರನ್ನ ತಕಂತಾರೆ.
ಲೇ ಏನೋ ಗುಮ್ಲೆ ಬರ್ತಾ ಇಲ್ಲ, ಇಂಟ್ರೆಸ್ಟ್ ಹಾಕಿ ತುಪ್ಪ, ಇಂಟ್ರೆಸ್ಟ್ ಹಾಕಿ.
ಹೋ ಇವಾಗ ಎಷ್ಟೊಂದು ತುಪ್ಪ ಹಾಕಿದ್ದೀನಿ ನೋಡ, ಇಂಟ್ರೆಸ್ಟ್ ಹಾಕಿ ಇಂಟ್ರೆಸ್ಟ್ ಹಾಕಂತೀಯ.
ಮೈಸೂರು ಪಾಕ್ ಕೈ ಕೆತ್ಕೊಂಡ್ರೆ ಕೈಗೆಲ್ಲ ಮೆತ್ಬೇಕು, ಹಂಗೆ ಹಾಕ್ಬೇಕು ತುಪ್ಪ. ಹಾಕೆ ಆ ಬಾಕ್ಸಾಗ ಐತೆ ನೋಡು, ಅದನ್ನು ಹಾಕೆ.
ಆ ಯಾವಾಗ ಒಂದು ಬಾಕ್ಸ್ ಹಾಕಿದ್ದೀನಿ, ತಿರ್ಗಾ ಈ ಬಾಕ್ಸ್ ಹಾಕೊಂತೀಯ.
ಏ ಹಾಕೆಲೇ ಹಾಕೆ, ಇವಳೊಬ್ಳು ತಕೊಂಬಂದ್ರೆ ಆಯ್ತು ತಿರ್ಗಾ ಹಾಕೆ. ಲೇ ಸುನಂದಿ ಗುಮ್ ಅಂತದೆ. ಅಬ್ಬಬ್ಬ ಇವಾಗ ಬಾಯಿಗೆ ಕಂಡು ತಿನ್ಬಿಡ್ಬೇಕು ಅನ್ಸ್ತದೆ.
ಅಲ್ಲಿ ತಟ್ಟೆ ಎತ್ಕೊಂಡು ಆ ತಟ್ಟೆ ಅಷ್ಟು ತುಪ್ಪ ಸವರಮ್ಮ, ಅದ ಕಟ್ತೀನಿ ಆರ್ಕೊಂಡ್ಮೇಲೆ ಕೊಯ್ಯನ.
ಏ ಆದ್ಮೇಲೆ ಕೊಯ್ದ್ರೆ ಚೆನ್ನಾಗಿರಲ್ಲ, ಏಯ್ ಇವಾಗ ಬಿಸಿದ್ದಂಗೆ ಕೊಯ್ಬೇಕು.
ಹ್ಞೂ ಸರಿ ಎತ್ಕೊ ತಟ್ಟೆ.
ಹ್ಞೂ ಹಾಕಿದ್ರಕ್ಕ.
ಏನಮ್ಮ ಇಷ್ಟು ಗುಮ್ ಅಂತ ಐತೆ, ಏನ್ ಪಕ್ಕದ ಮನೆಗೆ ಕೋತದೇನೋ ಸ್ಮೆಲ್, ಯಾವಳೇನ ಬಂದ್ಗಿನ್ ಬಿಟ್ಟಾಳಮ್ಮ.
ಯಾವಾಗ ಬಂದು ಒಂದಿಷ್ಟು ಕೊಡಬೇಡ ನೀನು. ಎಂಥ ಮುಂಟಿಗಳಲ್ಲಿ ಇರೋಕೆ ಮುಂಟಿಗಳು ಕಂತ್ರಿ ಮುಂಟಿಗಳು ಎಲ್ಲ ಒಳ್ಳೆ ದೇವಿ ದೇವಿ ಅಂತ ದೇವಿ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೆ ಏನು ಬರ್ತಾರೆ? ನೀನು ನೋಡು ಕೆಲಸ ನೋಡು.
ಏಯ್, ನಿಮ್ಮ ಯಜಮಾನ್ಕೂ ನಿನ್ನ ಮಗನ ಕೆತ್ತಿಕ್ಕಿದೇನೆ?
ತಿಕ್ಕಿದೀನಿ, ನೀನು ತಿನ್ನಮ್ಮ.
ಅಬ್ಬಬ್ಬಬ್ಬ, ನೋಡ್ತಾ ಇದ್ರೆ ಬಾಯಾಗ ನೀರುತ್ತಲ್ಲೇ ಗಮ್ ಅಂತದೆ. ಅದಕ್ಕೆ ನಾನು ಹೇಳಿದ್ದು ತುಪ್ಪ ಜಾಸ್ತಿ ಹಾಕು ಹಾಕು ಅಂತ. ಬಾಯಿಗೆ ಇಕ್ಕಿದ್ರೆ ಹಂಗೆ ಕರ್ಕೋತದ ನೋಡ್ಕ ಇವಾಗ. ಲೇ ಚೆನ್ನಾಗದ್ಲೇ, ಅದಕ್ಕೆ ನನ್ನ ಮೊಮ್ಮಗ್ ಹೇಳಿದ್ದು ಯೂಟ್ಯೂಬಾಗ ನೋಡ್ಕೊಂಡು ಎಲ್ಲ ಅಡುಗೆ ಮಾಡ್ರಿ ಅಂತ. ಚೆನ್ನಾಗದ್ಲೇ. ಓ ಏನಮ್ಮ ಇಷ್ಟು ಟೇಸ್ಟಾಗಿ ಮಾಡಿದ್ಯಾ?
ಹೌದೇನಮ್ಮ, ತಡಿ ನಾನೊಂದು ತಿಂತೀನಿ. ಹ್ಞೂನಮ್ಮ, ಸಕ್ಕರೆ ಎಲ್ಲ ಕರೆಕ್ಟಾಗಿ ಅದಲ್ಲ?
ಹ್ಞೂ, ನಂಗೇನೋ ಇನ್ನಷ್ಟು ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ಸತ್ತಮ್ಮ, ನೀನು ಹಾಕಿಲ್ಲ.
ಹೌ, ಅರ್ಧ ಕೆ ಜಿ ಮೇಲೆ ಹಾಕಿದ್ದೀನಿ, ಇನ್ನೇ ಹಾಕು ಹಾಕು ಅಂತಂತೀಯ ನೀನು?
ಔ ಅಮ್ಮಮ್ಮ, ಒಂದು ಹತ್ತು ಪೀಸ್ ತಿನ್ಬಿಟ್ನೆ ಸುನಂದಿ ನಾನು.
ಹ್ಮ್, ಚೆನ್ನಾಗದಮ್ಮ, ಚೆನ್ನಾಗದೆ. ಹಂಗೆ ಎತ್ತಿಕ್ಬೇಕು, ಯಾವಾಗ ಬೇಜಾರಾದಾಗ ತಿನ್ನಕ್ಕಿರ್ತದೆ.
ಬರೀ ತುಪ್ಪನೇ ಅಲ್ಲಿ ಹಾಕಿರೋದು, ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ತದೆ ಹೇಳು, ತಿನ್ಬೋದು ಬೇಜಾರಾದಾಗೆಲ್ಲ. ಲೇ ಸುನಂದಿ, ಯಾಕೆ ಹೊಟ್ಟೆ ಎಲ್ಲ ಒಂಥರ ಗುಡ್ಗುಡ ಅಂತದಲ್ಲೇ?
ಏನಿಲ್ಲ ತಿನ್ನಮ್ಮ. ಅಹ್, ಬೆಳಗ್ಗೆ ಬಾತ್ರೂಮ್ಗೆ ಹೋಗಿದ್ದೆ ಇಲ್ಲ?
ಹೋಗಿದ್ನೇನೆ, ಅದ್ಯಾಕೋ ಹೊಟ್ಟೆ ಎಲ್ಲ ಗುಡ್ಗುಡ ಅಂತದೆ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.